ಒಬ್ಬ ರಾಜ ಇದ್ದ. ಅವನಿಗೆ ಮಕ್ಕಳಿರಲಿಲ್ಲ. ಅವ ಏನು ಮಾಡ್ದ ಅಂತಂದ್ರೆ, ವಯಸ್ಸು ಭಾಳ ಆಗಿತ್ತು. ಅವಾಗ ಮಂತ್ರಿ ಕರೆದ, ನೋಡು ಮಂತ್ರಿ, ನನಗಂತ್ರಿ ಇನ್ನು ವಯಸ್ಸಾಯಿತು, ನಾ ಇನ್ನು ವಾನಪ್ರಸ್ಥಕ್ಕೆ ಹೋಗ್ಬೇಕಂತ ಮಾಡೀನಿ. ಅಂದ್ರೆ ಒಬ್ಬ ಯುವಕನ ರಾಜಪಟ್ಟಾಭಿಷೇಕ ಮಾಡಿ ಮುಂದೆ ನಾ ಏನೈತಿಲ್ಲ ಉಳಿದ ಸಮಯವನ್ನು ನಾ ಏನೈತಿಲ್ಲ ಕಾಡಿನಲ್ಲಿ ಶಿವಧ್ಯಾನ ಮಾಡ್ಕೋತ, ಜಪ ಮಾಡ್ಕೋತ, ತಪಸ್ ಮಾಡ್ಕೋತ ಇನ್ನು ನನ್ನ ಕೊನೆ ಕಾಲವನ್ನು ಕಳಿಬೇಕಂತ ಮಾಡೀನಿ ಅಂದವ. ಯಾರು? ರಾಜ. 4 ವಾನಪ್ರಸ್ಥ ಕೊನೆಯದು. ಕೊನೆಗೆ 50-60 ವರ್ಷ ದಾಟ್ತಂದ್ರೆ ನೀವು ಯಾರೂ ಕೂಡ ಮನೆಗೆ ಇರಬಾರ್ದು, ಗೊತ್ತಾಯ್ತು? ಹಾಂ, ಮನೆ ಇಟ್ಟು ಹೋಗೋದಿಲ್ಲ. ಮತ್ತೆ ಇಷ್ಟು ಕೀರಿ ಒಳಗೆ ಹಾಕು ಗಚ್ಚಾಗಿ ಮಗನಿಗೆ ಕೊಡು ಹತ್ತದ ಬಾ ಅಂಥೇಳಿ. ಅವಾಗ ಹಂಗಿತ್ತು ವಾನಪ್ರಸ್ಥ ಅಂತಿತ್ತು ನಮ್ಮರೊಳಗೆ. ಅಂದ್ರೆ ಎಲ್ಲ ವ್ಯಾಮೋಹ ತೊಡಿಬೇಕು ಅಂಥೇಳಿ ಆ ವಾನಪ್ರಸ್ಥ ಅಂದರು. ವಾನಪ್ರಸ್ಥಗೆ ಯಾರು ಪಾಲನೆ ಮಾಡೋದೇ ಇಲ್ಲ. 80 ಆಗಿರ್ತಾವ, ಹಿಂಗೆ ನೋಡ್ಕೊಂಡು ಕೂತಿರ್ತಾವ. ಯಾಕೆ ಬಂದು ಮನೆ ಮುಂದೆ ಕೂತ್ಕೊಂಡಿರ್ತಾವ್ರು. ಆದ್ರೆ ವಾನಪ್ರಸ್ಥ ಅಂದ್ರೆ ಒಟ್ಟ ವ್ಯಾಮೋಹ ಇರಬಾರ್ದು. ಶಿವಧ್ಯಾನ ಬಿಟ್ಟರೆ ಅವನಿಗೆ ಇನ್ನೊಂದು ಕೆಲಸನೇ ಇಲ್ಲ, ಅದಕ್ಕೆ ವಾನಪ್ರಸ್ಥ. ಹಂಗೆ ಅವ ಮಹಾರಾಜ ಅಂದ. ಅವಾಗ ಪ್ರಧಾನಮಂತ್ರಿ ಅಂದ, ಇಷ್ಟು ಬೇಗ ಯಾರು ಸಿಗ್ಬೇಕ್ರಿ ಮಹಾಪ್ರಭು? ಅವಾಗ ಅವ ಅಂದ, ನೋಡಪ್ಪ ಮಂತ್ರಿ, ನಾಳೆ ನಮ್ಮ ರಾಜ್ಯದ ಒಳಗೆ ನಮ್ಮ ದ್ವಾರ ಬಾಗಿಲದ ಒಳಗೆ ಯಾರು ಫಸ್ಟ್ ಕಾಲಿಡ್ತಾರ ಅವನಿಗೆ ನಾವೇನು ಮಾಡೋದು, ರಾಜ ಮಾಡೋದು. ಅವ ಹೆಂಗೆ ಇರಲಿ. ಅದಕ್ಕೆ ಬೆಳಿಗ್ಗೆ ಯಾರು ಕಾಣ್ತಾರ, ಯಾರು ಫಸ್ಟ್ ದ್ವಾರ ಬಾಗಿಲದ ಒಳಗೆ ಕಾಲಿಡ್ತಾರ ಅವನಿಗೆ ರಾಜ ಮಾಡೋದು ಅಂತ ಹೇಳಿ ರಾಜ ಬರೀ ಪ್ರಧಾನಮಂತ್ರಿಗೆ ಅಷ್ಟೇ ಹೇಳ್ದ. ಅದಕ್ಕೆ ಅಲ್ಲಿ ಒಬ್ಬ ಸೈನಿಕನ ಕುಂದ್ರಸು, ಒಂದು 3-4 ಜನಕ್ಕೆ, ಯಾರು ಫಸ್ಟ್ ಒಳಗೆ ಕಾಲಿಡ್ತಾರ ಅವ್ನಿಗೆ ಸೀದಾ ಒಳಗೆ ಕರ್ಕೊಂಬಂದ್ಬಿಡ್ರಿ ಅಂತ ಹೇಳ್ತಾನ ರಾಜ. ಮತ್ತು ಈ ವಿಚಾರ ಯಾರಿಗೂ ಹೇಳಬೇಡ್ರಿ ಅಂತ ಹೇಳ್ಬಿಟ್ರು. ಇದು ಮಂತ್ರಿಗೆ ಮತ್ತು ರಾಜಗೆ ಇಬ್ಬರಿಗೆ ಗೊತ್ತಿತ್ತು. ಅವಾಗ ಸೈನಿಕರು ಕುಂದ್ರಸದ, ಸೈನಿಕರಿಗೆ ಹೇಳ್ದವ ರಾಜ, ಬೆಳಿಗ್ಗೆ ಯಾರು ಒಳಗೆ ಬಂದಿರ್ತಾರ ಅವನ ಹತ್ರ ಕರ್ಕೊಂಬ ಅಂತ ಹೇಳ್ತಾರೆ. ಯಾರು? ಮಂತ್ರಿ. ಹೇಳದ ಮ್ಯಾಲ ಒಬ್ಬ ಭಿಕ್ಷುಕ ಬರ್ತದ, ಪಾಪ ಅದು ಭಿಕ್ಷೆ ಬಿಡ್ಕೊ, ಭಿಕ್ಷುಕ ಭಿಕ್ಷೆ ಪಾತ್ರೆ ಹಿಡ್ಕೊಂಡು ಹರಕ್ ಬಟ್ಟೆ ಹಾಕೊಂಡು ಅದು ದ್ವಾರ ಬಾಗಿಲು ತೆಗಿತಾರ, ಇವ ಸೀದಾ ಒಳಗೆ ಬಂದ್ಬಿಡ್ತಾನೆ. ಯಾರು? ಭಿಕ್ಷುಕ. ಈಗ ದ್ವಾರ ಬಾಗಿಲು ತಕ್ಷಣ ಒಳಗೆ ಅವ ಕಾಲು ಇಡ್ತಾನೆ, ಒಳಗೆ ಬಂದ್ಬಿಡ್ತಾನೆ. ಬಂದ ಕೂಡಲೇ ಇವ್ರು ಏನು ಮಾಡ್ತಾರೆ ಸೈನಿಕರು, ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಅವನಿಗೆ. ಎಲ್ಲಿಗೆ? ಪ್ರಧಾನಮಂತ್ರಿ ಕಡೆ. ಪ್ರಧಾನಮಂತ್ರಿ ಕಡೆ ಕರ್ಕೊಂಡು ಹೋಗ್ತಾರ. ಪ್ರಧಾನಮಂತ್ರಿ ಅವನೇನು ಮಾಡ್ತಾನೆ, ಸ್ವಚ್ಛಾಗಿ ಎಲ್ಲ ಕಟಿಂಗ ಗಿಟ್ಟಿಂಗ ಗಡ್ಡ ಗಿಡ್ಡ ಎಲ್ಲ ಮಾಡಿ ಸ್ವಚ್ಛಾಗಿ ಎಣ್ಣೆ ಒಳಗೆ ಸ್ನಾನ ಮಾಡಿಸಿ ಅವನಿಗೆ ಕೇಳ್ತಾನ, ಯಾಕೆ ಹಿಂಗ್ಯಾಕೆ ಮಾಡತ್ರಿ? ಏಯ್ ಸುಮ್ಕುದ್ರು, ನಿನಗೆಲ್ಲ ಆಮೇಲೆ ಗೊತ್ತಾಗ್ತದೆ ಅಂತ ಹೇಳಿ ಅವನಿಗೆಲ್ಲ ಇದು ಮಾಡಿ ಒಳ್ಳೆ ಒಳ್ಳೆ ಬಟ್ಟೆ ಕೊಡ್ತಾರೆ ಅವನಿಗೆ. ಚಲೋ ಹೊತ್ನಾಗ ರಾಜ ಪೋಷಾಕ್ ಕೊಡ್ತಾರೆ. ಅವನಿಗೆ ಗಾಬರಿ ಅಕ್ಕನ, ಯಾಕ್ರಿ ನಾ ಏನು ತಪ್ಪು ಮಾಡೀನಿ ಅಂತ ಕೇಳ್ತಾನೆ. ನೀ ಏನು ತಪ್ಪು ಮಾಡಿಲ್ಲ, ನಿನಗೆಲ್ಲ ಗೊತ್ತಾಗ್ತದೆ ಬಾ ಅಂಥೇಳಿ ಅವನಿಗೆ ಸೀದಾ ರಾಜನ ಕಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ರಾಜ ಎಲ್ಲ ಕೈ ತೊಲಿ ಅವು ಇವೆಲ್ಲ ಬಂಗಾರದೆಲ್ಲ ತನ್ನ ಆಭೂಷಣವೆಲ್ಲ ಬಿಚ್ಕೊಳ್ತಾನ. ಇವ ಹಾಕೋತಾನ. ಹಾಕೊಂಡ ಮ್ಯಾಲ ಕೊನೆಗೆ ರಾಜ ಅಂತಾನ, ನೋಡಪ್ಪ ನಾವು ಹಿಂಗೆ ನಿರ್ಣಯ ಮಾಡಿದ್ದೇವಿ, ಬೆಳಿಗ್ಗೆ ಯಾರು ಬೇಗ ಎದ್ದು ನನ್ನ ಅರಮನೆ ಒಳಗೆ ಕಾಲಿಡ್ತಾರ ಅವರೇ ರಾಜನಾಗಿ ಮಾಡಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೆ. ಅದು ನಿನಗೆ ಒಲ್ದು ಬಂದದ ಸುಯೋಗ. ಹಂಗೆ ನೀವೆಲ್ಲ ಬೆಳಿಗ್ಗೆ ಎದ್ದು ಬಂದ್ರೆ ನಿಮಗೆಲ್ಲ ಸುಯೋಗ ಬಂದದ. ಏನು ಸುಯೋಗ ಒದಗಿ ಬಂದದ? ಹಂಗಾದ್ರೆ ಕಿರೀಟ ಎಲ್ಲದ್ರ ಅಂತ ಕೇಳಿಗಿಡಿ ಮಾತ್ರ, ಕಿರೀಟ ಎಲ್ಲದ್ರಿ ಸ್ವಾಮಿಗಳಂತ. ಅಂದ್ರೆ ಹೇಳೋದೇನು, ಅದಕ್ಕೆ ನಿನಗೆ ಒದಗಿ ಬಂದದ ಅಂದ ಕೂಡಲೇ ಅವ ಆಯ್ತು ರೀ ಮಹಾಪ್ರಭು ಅಂತ ಹೇಳಿ ಏನೈತಿಲ್ಲ ಉದ್ದಕ ಯಾರಿಗೆ ಮಹಾರಾಜನಿಗೆ ಸಾಷ್ಟಾಂಗ ಹಾಕ್ತಾನ, ಅವನಿಗೆ ಸಿಂಹಾಸನ ಮೇಲೆ ಕುಂದ್ರಿಸ್ತಾರ, ಎಲ್ಲರಿಗೂ ಕರೀತಾರ. ಒಂದು 11 ಗಂಟೆ ಆಗಿರ್ತದೆ, ಎಲ್ಲ ಜನ ಸೇರ್ತಾರ, ಎಲ್ಲರೂ ಮಾತಾಡಕ್ಕೆ ಹಿಡ್ತಾರೆ, ಎಂಥ ಅದೃಷ್ಟ, ನಾ ಯಾಕೆ ಬೆಳಿಗ್ಗೆ ಎದ್ದು ಹೋಗಬಾರ್ದಾಗಿತ್ತು, ನಾ ಯಾಕೆ ಬೆಳಿಗ್ಗೆ ಎದ್ದು ಹೋಗಬಾರ್ದಾಗಿತ್ತು ಅಂತೇಳಿ ಚಿಂತೆ ಮಾಡ್ತಾರೆ. ಏನು ಚಿಂತೆ ಮಾಡಿ ಏನು ಫಲ ಅದ, ಹೋಗಿಬಿಟ್ಟ. ಚಿಂತೆ ಮಾಡಿ ಫಲ ಇಲ್ಲ. ಗೊತ್ತಾದ್ಮೇಲೆ ಅಂತಾರ, ನಾ ಬೆಳಿಗ್ಗೆ ಏಳಬೇಕಾಗಿತ್ತು, ನಾ ಬೆಳಿಗ್ಗೆ ಬರಬೇಕಾಗಿತ್ತು, ನಾ ರಾಜ ಹಾಕಿದ್ದೆ, ಆದ್ರೆ ಎಲ್ಲರೂ ಕಳ್ಕೊಂಡಿದ್ರು. ಇವನಿಗೆ ಭಿಕ್ಷುಕರಿಗೆ ಬಂದಿದ್ದು ಭಾಗ್ಯ. ಇವ ಭಿಕ್ಷುಕ ನೋಡ ಅವನೆಂತ ಪುಣ್ಯ, ರಾಜ ಸಿಂಹಾಸನ ಮೇಲೆ ಕುಂದ್ರಿಸಿ ಪಟ್ಟಾಭಿಷೇಕ ಮಾಡಿದ್ರು. ಮಾಡಿದ ಮೇಲೆ ತನ್ನ ಮಗಳು ಒಬ್ಬಾಕಿದ್ಲು, ಆ ಮಗಳನ್ನ, ರಾಜನ ಮಗಳನ್ನ ಇವನಿಗೆ ಮದುವೆ ಮಾಡಿಕೊಟ್ರು. ಯಾರಿಗೆ? ಭಿಕ್ಷುಕನಿಗೆ. ನೋಡದ ದೇವರ ನೀನು ಒಲಿದು ಕೊರಡು ಕೊರರುವುದು ಬರಡು ಹೈನಾಗುವುದು. ಹೌದಲ್ಲ? ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರಕು. ದೇವ್ರ ಮನಸ್ಸು ಮಾಡೋದಂತಂದ್ರೆ ಸಿರಿ ಸಂಪತ್ತ ಎಲ್ಲ ಹರ್ಕೊಂಡು ಬರ್ತದಂತ. ಆದ್ರೆ ದೇವ್ರ ಮನಸ್ಸು ಮಾಡ್ಬೇಕು, ನಾವು ಮನಸ್ಸು ಮಾಡಿದ್ರೆ ಆಗೋದಿಲ್ಲ. ಹಂಗ ಪಟ್ಟಾಭಿಷೇಕ ಆದ್ಮೇಲೆ ಮದುವೆ ಮಾಡಿಕೊಟ್ಟ ರಾಜ ಅವ ಕಾಡಿಗೆ ಹೋದ. ಇವ ಚಂದಾಗಿ ಏನು ಮಾಡಕತ್ತ, ಆಡಳಿತ ಮಾಡಕತ್ತ. ಆಡಳಿತ ಮಾಡಕತ್ತ ಎಲ್ಲ ಏನೈತಿ ತಿಜೋರಿ ಕೈ ಎಲ್ಲ ಯಾರ ಕಡೆ, ಪ್ರಧಾನಮಂತ್ರಿ ಕಡೆಗಳೇ ಇದ್ದು. ಇವ ಏನು ಇಸ್ಕೊಲಿಲ್ಲ, ತಗೋಲಿಲ್ಲ ಯಾವುದು, ನೀನೇ ಇರು, ನಾ ಎಲ್ಲ ನೋಡ್ತೀನಿ ಬರೀ ಅಂತ ಹೇಳಿ ಅವನ ಕೈ ಕೊಟ್ಟ. ಆದ್ರೆ ಒಂದು ಚಾವಿ ಮಾತ್ರ ಅವ ಇಟ್ಕೊಂಡಿದ್ದ, ಒಂದು ರೂಮ್ ಚಾವಿ. ಅದು ಗುಹೆ ಇದ್ದಂಗಿತ್ತು, ಅದಕ್ಕೆ ದೊಡ್ಡದೊಂದು ಚಾವಿ ಹಾಕಿದ್ದ. ಯಾರು? ರಾಜ. ಅವನ ಕಡೆ ಹಣ ಇರಲಿಲ್ಲ, ದುಡ್ಡು ಇರಲಿಲ್ಲ, ಆಮೇಲೆ ಖಜಾನಿ ಚಾವಿ ಇರಲಿಲ್ಲ, ಯಾವುದೂ ಇರಲಿಲ್ಲ. ಎಲ್ಲ ಪ್ರಧಾನಮಂತ್ರಿಗಳ ಕಡೆ, ಎಲ್ಲ ಮಿನಿಸ್ಟರ್ಗಳ ಕಡೆನೇ ಇದ್ದು ಇವ ಬರೀ ನೋಡ್ಕೊಂಬ ಅಷ್ಟೇ. ಆದ್ರೆ ರಾಜ ಆ ಚಾವಿ ಹಾಕಿ ಇಟ್ಕೊಂಡ ಅಂತೇಳಿ ಕುತೂಹಲ ಮೂಡ್ತು. ಯಾರಿಗೆ? ಪ್ರಧಾನಮಂತ್ರಿ. ಅವಾಗ ಇವನು ಕೇಳುವಂಥ ಧೈರ್ಯ ಆಗಲಿಲ್ಲ ಪ್ರಧಾನಮಂತ್ರಿಗೆ, ಇನ್ನು ಕೇಳೋದು ಹೆಂಗ ಅಂಥೇಳಿ. ಮತ್ತೆ ಹೆಂಗೆ ಕೇಳಿಸ್ತಾರೆ ರಾಜ? ಕೇಳ್ಬೇಕಾದ್ರೆ ಯಾರ ಕಡೆಯಿಂದ ಕೇಳಿಸ್ತಾರೆ? ಗಂಡ್ಮಕ್ಳು ಚಾವಿಯಲ್ಲಿ ನಿಮ್ಮ ಕಡೆ ಇರ್ತಾವ. ಅಡಿಗೆ ಬಂದ್ ಅಂದ್ಕೂಡ್ಲೆ ನಿಮ್ಮ ಮಾತು ಕೇಳ್ತಾರ ಅವ್ರು. ಹೌದಾ? ಬಟ್ಟೆ ಒಯ್ಯಂಗಿಲ್ಲ, ಅವಾಗ ನಿಮ್ಮ ಮಾತು ಕೇಳ್ತಾರೆ. ಮನಿ ಕೆಲಸ ಬಂದ್ ಆಯ್ತು ತಿಳ್ಕೊ, ಇವು ಗಂಡ್ಮಕ್ಳು ತಾವೇ ಮಾತು ಕೇಳ್ತಾವ. ಅವಾಗ ಇವು ಏನು ಮಾಡ್ದ ಪ್ರಧಾನಮಂತ್ರಿ, ಇವ್ರಿಗೆ ಕೇಳುವಂಥ ಹೆಮ್ಮೆ ಆಗಲಿಲ್ಲ. ರಾಣಿಗೆ ಹೋಗಿ ಹೇಳ್ದ, ಮಹಾರಾಣಿ ರಾಜರು ಇಂಥ ದೊಡ್ಡ ಚಾವಿ ಹಾಕ್ಯಾರ ಆ ರೂಮಿಗೆ, ಅದ್ರ ಮುಖಾಂತರ ಏನ್ರಿ ಒಳಗೆ ಸುರಂಗ ಗಿರಂಗ ಕೊರೆದು ಏನು ಬೇರೆ ರಾಜರ ಜೊತೆ ಏನ್ರಿ ಇವರು ಒಪ್ಪಂದ ಮಾಡ್ಕೊಳಕತ್ತಾರೇನು ಅಂಥೇಳಿ ಇವ ಸಂಶಯ ಬಂದು ಹೇಳ್ದ. ಅದಕ್ಕೆ ಮಹಾರಾಣಿ ಅಂದು, ಅದಕ್ಕೆ ಯಾಕೆ ಕೀಲಿ ಹಾಕ್ತೀರಿ ನೀವು ಅಂತ ಕೇಳೋದು. ಮತ್ತು ಗಂಡ ಕೇಳುವಾಗ ಹೆಂಡತಿ, ಗಂಡ ಕೇಳುವಾಗ ಹೆಂಡತಿಗೆ ಧೈರ್ಯ ಕೇಳಲ್ಲಕಿ, ಯಾಕೆ ಅದಕ್ಕೆ ಚಾವಿ ಹಾಕಕತ್ತೀರಿ ನೀವು? ನಿಮ್ಮ ಕಡೆ ಎಲ್ಲ ತಿಜೋರಿ ಚಾವಿ ಎಲ್ಲ ಪ್ರಧಾನಮಂತ್ರಿಗಳ ಕಡೆ ಅದಾವ, ಈ ರೂಮ್ನಾಗ ಅಂಥದ್ದು ಏನು ಇಟ್ರಿ? ಅವ ಅಂದ, ಹೋಲಿ ಬಿಡು ಮಹಾರಾಣಿ, ಯಾಕೆ ಕೇಳ್ತಿ, ಅದ್ರೊಳಗೆ ಏನೂ ಇಲ್ಲ ಅಂತ ಹೇಳ್ದವ. ಏನೂ ಇಲ್ಲ ಅಂದ ಬಳಿಕ ಚಾವಿ ಯಾಕೆ ಹಾಕ್ತಿದೊಳಗೆ ಹೇಳಿ. ಯಾರು? ರಾಣಿ. ಹೇಳಂದ ಕೂಡಲೇ ಆಯಿತು, ನೀ ಹೇಳಿಲ್ಲ ಅಂತಂದ್ರೆ ನಾ ಇನ್ ಮೇಲೆ ಊಟ ಮಾಡೋದಿಲ್ಲ, ಇವು ಹೆಣ್ಮಕ್ಳು ಮಾಡೋದಿಲ್ಲ, ನನಗೆ ಊಟ ಬೇಡ ಏನೂ ಬೇಡ ಅಂತ ಹೇಳಿ ಏನೈತಲ್ಲ ಹಿಂಗೆ ತಲೆ ಕೆಳ್ಕೊಂಡು ಬಿಡ್ಬಿಡ್ತಾವೆ. ಹಿಂಗೆ ಜಗಳ ಆದ್ಮೇಲೆ ಅಡಿಗೆನೂ ಇಲ್ಲ ಏನೂ ಇಲ್ಲ. ಅವಾಗ ಇವ ಅಂದ, ಆಯ್ತು ಬಾ ಅಂಥೇಳಿ ಕರ್ಕೊಂಡು ಹೋದ. ಚಾವಿ ತೆಗೆದು ಒಳಗೆ ಹೋದ. ಒಳಗೆ ಏನಿತ್ತು ಅಂತಂದ್ರೆ, ತಾ ಏನು ಫಸ್ಟ್ ಬಂದಿದ್ದು ನೋಡು, ಒಂದು ಭಿಕ್ಷಾ ಪಾತ್ರೆ ಇತ್ತು. ಆ ಭಿಕ್ಷಾ ಪಾತ್ರೆ ಒಳಗೆ ತನ್ನ ಹರಕ ಬಟ್ಟಿ ಇದ್ದು, ಹೊಲಸು ಬಾಸಿದ ಬಟ್ಟಿ. ಆಮೇಲೆ ನೋಡ್ದ, ಏನೇನೂ ಇಲ್ಲ, ಅದು ಒಂದೇ ಇತ್ತು. ಇವ ಪ್ರಧಾನಮಂತ್ರಿ ನೋಡ್ದ, ಹೆಂಡತಿ ನೋಡ್ದ, ಇದೇನ್ರಿ ಮತ್ತು ಇವ ಎರಡದವು, ಮತ್ತು ಹಿಂಗ್ಯಾಂಗ ಇದಕ್ಕೆ ಕೀಲಿ ಹಾಕಿರಿ ಅಂದವ. ಯಾರು? ಹೆಂಡತಿ. ಮತ್ತು ಪ್ರಧಾನಮಂತ್ರಿ, ಇದಕ್ಕೆ ಕೀಲಿ ಹಾಕಿರಿ? ಅವಾಗ ಅವ ಅಂದ, ನಾ ಫಸ್ಟ್ ಬರಬೇಕಾದ್ರೆ ನನ್ನ ಇರುವು ಏನು ಅಂತಂದ್ರೆ ಈ ಭಿಕ್ಷಾ ಪಾತ್ರೆ, ಈ ಹರಿದಂಥ ಬಟ್ಟಿ, ಇದು ಬಿಟ್ರೆ ನಂದು ಈ ರಾಜ್ಯದಲ್ಲಿ ಏನೂ ಇಲ್ಲ. ಅದಕ್ಕೆ ಇದಕ್ಕೆ ನಾನು ನೋಡಕ್ಕೆ ಬರ್ತೀನಿ. ಯಾವಾಗ ಯಾವಾಗ ನನ್ನ ಅಹಂಕಾರ ಬರ್ತದ, ಯಾವಾಗ ಯಾವಾಗ ವ್ಯಾಮೋಹ ಬೆಳೀತದ, ಅವಾಗ ನಾ ಏನು ನೋಡ್ತೀನಿ ಅಂತಂದ್ರೆ ಇದು ನೋಡ್ತೀನಿ, ಇದು ನೋಡಿದ ಮೇಲೆ ಎಲ್ಲ ಇಳಿದು ಹೋಗ್ತದ ಅಂದವು. ಹಂಗೆ ನಾವು ಫಸ್ಟ್ ಬಂದಾಗ ಹೆಂಗೆ ಬಂದೇವಿ? ಏನೂ ಇರ್ಲಾರ್ದಂಗೆ ಬಂದೇವಿ, ಬಯಲು ಬಂದೇವಿ. ಮತ್ತು ನಾವು ಬಯಲೊಳಗೆ ಹೋಗ್ತೇವಿ, ಮತ್ತೆಲ್ಲ ಏನೂ ಇರಂಗಿಲ್ಲ. ಶರೀರದ ವ್ಯಾಮೋಹ ಏನೂ ಇರುವುದಿಲ್ಲ, ಎಲ್ಲ ಬತ್ಲಿನೇ ಆಗಿರ್ತದೆ. ಇನ್ನೊಬ್ಬರ ಬಟ್ಟೆ ತೊಡಸ್ಬೇಕು ಇದಕ್ಕೆ. ಹುಟ್ಟದಾಗೂ ಇನ್ನೊಬ್ಬರ ಬಟ್ಟೆ ತೊಡಸ್ಬೇಕು, ಸತ್ತಾಗೂ ಇನ್ನೊಬ್ಬರ ಬಟ್ಟೆನೇ ತೊಡಸ್ಬೇಕು. ಇದರ ಮಧ್ಯೆ ನಮ್ಗೆ ಏನಿರಬೇಕು ಅಂತಂದ್ರೆ ನಾ ಎಲ್ಲಿದ್ದು ಬಂದಿದ್ದೆ ಅನ್ನುವಂಥ ಪ್ರಜ್ಞೆ ಇರ್ಬೇಕು ನಿಮ್ಗೆ. ಎಲ್ಲಿದ್ದು ಬಂದಿದ್ದೆ ಮತ್ತು ನಾ ಎಲ್ಲಿಗೆ ಹೋಗಬೇಕು ಅಂತೇಳಿ ಪ್ರಜ್ಞೆ ಇದ್ರೆ ಏನಾಗ್ತದೆ ಅಂತಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ ನಾವೆಲ್ಲ ತಿಳ್ಕೊಳ್ರಿ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತಂದ್ರೆ ಯಾವಾಗಲೂ ಶಿವನಾಮ ಸ್ಮರಣೆ, ಜಪ ತಪಗಳನ್ನು ಮಾಡಬೇಕು, ಸತ್ಸಂಗವನ್ನು ಮಾಡಬೇಕು, ಪುಣ್ಯದ ಸಂಘವನ್ನು ಮಾಡಬೇಕು.